ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಮತ್ತೊಂದು ಮಂತ್ರ, ಶತ್ರುಗಳನ್ನು ಯಾವ ರೀತಿಯಾಗಿ ನಮ್ಮಿಂದ ದೂರ ಮಾಡೋದು ಅನ್ನೋದಕ್ಕೆ, ನಮ್ಮ ಶತ್ರುಗಳನ್ನ ನಮಗೆ ಮಾಡಿರೋಂಥ ತೊಂದರೆಗಳನ್ನ ದೂರಪಡಿಸುವಂಥ ಮಂತ್ರ. ಈಗ ನಾನು ನಿಮಗೆ ಒಂದು ಯಂತ್ರ, ಒಂದು ಮನುಷ್ಯನ ಆಕಾರದ ಮನು ಒಂದು ಯಂತ್ರ ಹಾಕಿದ್ದೀನಿ. ಇದು ಮನುಷ್ಯನ ಆಕಾರದ ಒಂದು ಯಂತ್ರ. ಈ ಯಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಅಂದರೆ ಯಾವುದೇ ರೀತಿಯಲ್ಲಿ ಸಿದ್ಧಿ ಮಾಡ್ಕೋಬೇಕು ಅಂದರೆ, ಒಂದು ಮನುಷ್ಯನ ಕಪಾಲದ ಮೇಲೆ ಈ ಯಂತ್ರನ ನೀವು ಒಂದು ಪೇಪರ್ ಮೇಲೆ ಬರಿಬೇಕು. ಪೇಪರ್ ಮೇಲೆ ಬರೆದು ಮನುಷ್ಯನ ಕಪಾಲದಲ್ಲಿ ನೀವು ಇಡಬೇಕು. ಇದನ್ನು ನೀವು ಇದನ್ನು ಆ ಕಪಾಲದಲ್ಲಿ ನೀವು ಈ ಯಂತ್ರನ ಬರೀತಿರಲ್ಲ, ಒಂದು ಪೇಪರ್, ಬಿಳಿ ಪೇಪರ್ನಲ್ಲಿ ಬರಿಬೇಕು. ಬಿಳಿ ಪೇಪರ್ನಲ್ಲಿ ಬರೆದ್ಬಿಟ್ಟು ನೀವು ಇದನ್ನು ಏಳು ದಿನ ಹಿಂಗೆ ಇದೇ ರೀತಿಯಾಗಿ ಆ ಕಪ ಮ ಕಪಾಲ ಮನುಷ್ಯನ ಕಪಾಲದಲ್ಲಿ ಇಡಬೇಕು. ಮತ್ತು ಇದನ್ನು ಆ ಕಪಾಲದಲ್ಲಿ ಏಳು ದಿನಗಳು ಯಂತ್ರಗಳನ್ನ ಬರೆದು ನೀವು ಆ ಏಳು ದಿನಗಳು ಆ ಕಪಾಲದಲ್ಲಿ ದೊಡ್ಡ ಮರದ ನೀವು ಏಳು ದಿನವೂ ಕೂಡ ಆ ಕಪಾಲದ ಮೇಲೆ ನೀವು ಬರಿಬೇಕು. ಎನ್ ಪೇಪರ್ ಮೇಲೆ ಬರೆದುಬಿಟ್ಟು ಆ ಕಪಾಲದಲ್ಲಿ ಅದನ್ನು ನೀವು ಸುಡಬೇಕು. ಆ ಪೇಪರ್ನ ಸುಟ್ಬಿಟ್ಟು ಇದೇ ರೀತಿಯಾಗಿ ಏಳು ದಿನವೂ ಸುಟ್ಟು ಸುಟ್ಟು ಅದರಲ್ಲೇ ಆ ಬೂದಿಯೆಲ್ಲ ಇರಬೇಕು. ಸುಟ್ಟು ಏಳನೇ ದಿನಕ್ಕೆ ಆಮೇಲೆ ಏನು ಮಾಡಬೇಕು, ಈ ಏಳು ದಿನ ಆ ಕಪಾಲದಲ್ಲಿ ನೀವೇನು ಮಾಡಬೇಕು, ಏಳು ದಿನ ಸುಟ್ಟ ಮೇಲೆ ಆ ಕಪಾಲವನ್ನು ನೀವೇನು ಮಾಡಿ ಏನು ಮಾಡಬೇಕು ಅಂದರೆ, ಒಂದು ದೊಡ್ಡ ಮರದ ಒಂದು ಯಾವುದನ ಆಗಲಿ ಒಂದು ದೊಡ್ಡ ಮರದ ಪೊಟ್ರೆಯಲ್ಲಿ ಇಟ್ಟು ಆ ಮರಕ್ಕೆ ನೀವು ಪೂಜೆ ಮಾಡಬೇಕು. ನೀವು ಯಾವುದನ ಒಂದು ದೊಡ್ಡ ಮರ ಸಿಗುತ್ತೆ ಎಲ್ಲನ, ಆ ಆ ಮರದ ಪೊಟ್ರೆ ಒಳಗೆ ಆ ಕಪಾಲನು ನೀವು ಆ ಬೂದಿನೂ ಆ ಪೇಪರ್ ಸುತ್ತಿ ಸುಟ್ಟಿರ್ತೀರಲ್ವ, ಆ ಬ ಸುಟ್ಟಿರೋದನ್ನು ನೀವು ಇದೇ ರೀತಿಯಾಗಿ ನೀವು ಯಂತ್ರಕ್ಕೆ ಮಂತ್ರಗಳಿದ್ದಾವೆ. ಆ ಮನುಷ್ಯನ ಆ ಒಂದು ಒಂದು ಆಕಾರ ಗೊಂಬೆ ಆಕಾರದಲ್ಲಿ ಬರೆದಿರೋದ್ರಲ್ಲಿ ಈ ಮಂತ್ರಗಳಿದ್ದಾವೆ. ಆ ಮಂತ್ರಗಳೆಲ್ಲ ಅದೇ ಅದೇ ರೀತಿಯಲ್ಲಿ ನೀವು ಬರಿಬೇಕು. ಆ ಶತ್ರುನ ಯಂತ್ರ ಬರಿಬೇಕು, ಅಲ್ಲಿ ಪಾದದ ಮೇಲೆ, ಕಾಲ ಮೇಲೆ, ಕೈ ಮೇಲೆ ಈ ರೀತಿಯಾಗಿ ಬರಿಬೇಕು. ಶತ್ರು ನಾಶ ಮಾಡಬೇಕು ಅಂದಾಗ ಈ ರೀತಿಯಾಗಿ ಯಂತ್ರಗಳು ಬರಿಬೇಕು. ಯಂತ್ರನ ನೀವು ಹೇಳ್ಬೇಕಾಗಿರೋದು ಸಾವಿರದ ಎಂಟು ಸತಿ ನೀವು ಏಳು ದಿನಕ್ಕೆ ಜಪ ಮಾಡಬೇಕು. ಏಳು ದಿನದಲ್ಲಿ ಸಾವಿರ ಎಂಟು ಸಾರಿ ಸಾವಿರ ಎಂಟು ಸಲ ಜಪಿಸುತ್ತಾ ಇರಬೇಕು. ಇದನ್ನು ನೀವು ಸಾವಿರದ ಎಂಟು ಸಾವಿರದ ಎಂಟು ಸರ್ತಿ ಜಪ ಮಾಡ್ತಿರಬೇಕು. ನೀವು ಇದನ್ನೇನು ಮಾಡಬೇಕು ಅಂದರೆ, ನೀವು ಒಂದು ದೊಡ್ಡ ಮರದ ಪೊಟ್ರೆಯ ಒಳಗೆ ನೀವು ಏಳು ದಿವಸ ಆದ ನಂತರ ಏಳು ದಿನ ನೀವು ತಗೊಂಡೋಗಿ ಮರದ ಪೊಟ್ರೆ ಒಳಗೆ ಇಟ್ಟುಬಿಟ್ಟು ಬರಬೇಕು. ಇಟ್ಟು ಮರದ ಪೂಜೆ ಇಟ್ಟಾದ ನಂತರ ಮರಕ್ಕೆ ನೀವು ಪೂಜೆ ಮಾಡಬೇಕು. ಪೂಜೆ ಮೇಲೆ ಪೂಜೆ ಮಾಡಬೇಕು. ಆಮೇಲೆ ಅದರಿಂದ ನೀವು ನೂರೆಂಟು ಸತಿ ಮಂತ್ರ ಜಪಿಸ್ತಾ ಇರಬೇಕು. ಅಲ್ಲಿ ನೀವು ಸಾಂಬ್ರಾಣಿ ತಗೊಂಡೋಗಿ ನೀವು ಸಾಂಬ್ರಾಣಿ ಹೊಗೆ ಕೊಡ್ತಾ ಇರಬೇಕು. ನೀವು ಪೊಟ್ರೆನಲ್ಲಿ ಇಟ್ಟಿರ್ತೀರಲ್ವ, ಆ ಜಾಗದಲ್ಲಿ ಸಾಂಬ್ರಾಣಿ ಹೊಗೆ ನೀವು ಇದನ್ನು ಮಂತ್ರ ಜಪಿಸ್ಕೊಂಡು ಇದನ್ನು ನೀವು ಹೊಗೆನ ಹಾಕಬೇಕಲ್ಲಿ. ಇದರಿಂದ ನಿಮ್ಮ ಶತ್ರುವು ನಿಮಗೆ ನಾ ನಿಮ್ಮನ್ನು ಕಾಡುತ್ತಿರೋಂಥ ಶತ್ರುವು ಯಾರೇ ಆಗಲಿ, ಅವನು ಶತ್ರುವು ಹೇಳ್ದೆ ಕೇಳದೆ ಊರು ಬಿಟ್ಟು ಓಡೋಗ್ತಾನೆ. ಎಲ್ಲಿದ್ದಾನೆ, ಹೇಗಿದ್ದಾನೆ ಅನ್ನೋದೇ ನಿಮ್ಗೆ ಗೊತ್ತಾಗೋದಿಲ್ಲ. ಈಗ ಎಷ್ಟೋ ಜನ ಹೇಳ್ತಾರಲ್ವಾ, ಅವ್ರು ಎಲ್ಲಿದ್ದಾರೆ, ಏನಿದ್ದಾರೆ, ಮನೆ ಬಿಟ್ಟು ಇಷ್ಟು ವರ್ಷ ಆಯಿತು, ಈಗ ಇಷ್ಟು ವರ್ಷ ಬಿಟ್ಟು ಹೋಗಿದ್ದಾರೆ, ಎಲ್ಲಿದ್ದಾರೆ, ಏನಾಗಿದ್ದಾರೆ ಅಂತಲೇ ನಮ್ಗೆ ಗೊತ್ತಿಲ್ಲ ಅಂದ್ಬಿಟ್ಟು ಅಂಜನ ಹಾಕ್ಸೋದು, ಶಾಸ್ತ್ರ ಕೇಳೋದು ಇವೆಲ್ಲ ಮಾಡ್ತಾರಲ್ವ. ಅವ್ರು ಸುಮ್ಮ ಸುಮ್ಮನೆ ಹೋಗಲ್ಲ. ಇಂತಿಂಥ ಪ್ರಯೋಗಗಳೆಲ್ಲ ಮಾಡಿ ಅವ್ರನ್ನ ದೂರ ಮಾಡಿ, ಅವ್ರಿಗೇನು ಇವ್ರು ಮಾಡಿರ್ತಾರೋ ತೊಂದರೆ ಗೊತ್ತಿರೋದಿಲ್ಲ, ಇಂಥ ಪ್ರಯೋಗ ಮಾಡಿ ಅವ್ರನ್ನ ಊರು ಬಿಡಿಸ್ಬಿಡ್ತಾರೆ. ಅವ್ರು ಹೇಳ್ದೆ ಕೇಳದೆ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅನ್ನೋ ಲೋಕನೇ ಇಲ್ಲದೆ ಅವರು ಊರು ಬಿಟ್ಟು ದೇಶಾಂತರ ಹೋಗ್ಬಿಡ್ತಾರೆ. ಆದರೆ ಮನೇಲಿರೋರಿಗೆ ಅವರಿದ್ದಾರಾ, ಸತ್ತಿದ್ದಾರಾ, ಬದುಕಿದ್ದಾರಾ ಅನ್ನೋದು ಗೊತ್ತಾಗೋದಿಲ್ಲ. ಆ ರೀತಿಯಾಗಿ ಇದನ್ನು ಮಾಡ್ತಾರೆ. ಈಗ ಇದು ಈ ರೀತಿಯಾಗಿ ಈ ಮಾ ಶತ್ರುಗಳು ನಮಗೆ ನಾನಾ ವಿಧದಲ್ಲಿ ಶತ್ರುಗಳು ನಮಗೆ ಕಷ್ಟ ಕೊಡ್ತಿದ್ರೆ, ಹಿಂಸೆ ಕೊಡ್ತಿದ್ರೆ, ನಮ್ಮ ಅವರಿಂದ ನಮ್ಮ ಜೀವನನೇ ಹಾಳಾಗೋಗ್ತಿದೆ ಅಂದರೆ, ಅವರಿಂದ ನಮ್ಮ ಮನೆ, ಜಮೀನು, ಭೂಮಿ, ಮನೆ, ಆಸ್ತಿ ಪಾಸ್ತಿ, ಆರೋಗ್ಯ ಎಲ್ಲ ನಮ್ಮನ್ನು ಕೆಡಿಸಿ ನಾನಾ ವಿಧವಾದದಲ್ಲಿ ತೊಂದರೆ ಕೊಡ್ತಿದ್ದಾರೆ ಅಂದಾಗ ಮಾತ್ರ ನೀವು ಈ ಕೆಲಸ ಮಾಡಬೇಕು. ಸುಮ್ಮ ಸುಮ್ಮನೆ ದುಡ್ಡು ಗಳಿಸೋಕ್ಕೋಸ್ಕರ ಬೇರೆಯವ್ರಿಗೆ, ಅವ್ರು ಬರ್ತಾರೆ ಯಾರೋ ಒಬ್ಬರು ಸೇಡಿನಿಂದ, ಆ ಸೇಡಿನಿಂದ ಬಂದಾಗ ನೀವು ಈ ಕೆಲಸ ಮಾಡಿ ಇಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳಿ ಮಾಡಿದ್ರೆ ನಿಮಗೆ ಜೀವನ ಪೂರ್ತಿಯಾಗಿ ನಿಮ್ಮನ್ನು ಸರಿ ಮಾಡೋರು ಯಾರೂ ಇರೋದಿಲ್ಲ. ಇದು ಆ ರೀತಿಯಾದಂಥ ಮಂತ್ರಗಳು ನಿಮ್ಮ ಕಷ್ಟನ ಪರಿಹಾರ ಮಾಡ್ಕೊಳ್ಳೋಕೆ ಮಾತ್ರ ಇದು. ನೀವು ಇನ್ನೊಬ್ಬರಿಗೆ ಇದನ್ನು ದುಡ್ಡುಗೋಸ್ಕರ ಮಾಡಿಕೊಡ್ತೀನಿ, ಮಾಡಿ ಅದನ್ನು ಸರಿ ಮಾಡ್ತೀನಿ ಅಂದ್ರೋ ಇದು ನಿಮಗೆ ತಿರುಗು ತಿರುಗು ಮುರುಗು ಆಗೋಗುತ್ತೆ. ಇದಂತೂ ಸತ್ಯ. ಆಮೇಲೆ ನೀವು ಇದನ್ನು ಮಾಡಿಕೊಂಡವರು ಇದಕ್ಕೆ ಯಾರೂ ಹೊಣೆನೇ ಇರೋದಿಲ್ಲ. ನೀವಾಗಿ ನಿಮ್ಮ ಕಷ್ಟ ಮಾತ್ರ ಪರಿಹಾರ ಮಾಡ್ಕೋಬೇಕು ವಿನಾ ನಾವು ಇನ್ನೊಬ್ರಿಗೆ ಮಾಡಿಕೊಟ್ಟು ಅವ್ರ ಹತ್ರ ದುಡ್ಡು ಗಳಿಸ್ಕೊಳ್ಳೋಕ್ಕೆ ನಾವು ಇದನ್ನು ಇನ್ನೊಬ್ರಿಗೆ ಮಾಡಿಕೊಟ್ಟು ಅವ್ರ ಹತ್ರ ದುಡ್ಡು ಹಿಂಗೆ ಈಸ್ಕೊಂಡ್ವಿ ಅಂದರೆ ನೀವಂತೂ ಇದು ಬೇಕಾದರೆ ಪರೀಕ್ಷೆ ಮಾಡಿ ನೋಡಿ, ಪರೀಕ್ಷೆ ಮಾಡಿ ನೋಡಿ ಆಮೇಲೆ ಕಷ್ಟ ಪಡಬೇಕು ಅನ್ನೋದಾದರೆ ಪರೀಕ್ಷೆ ಮಾಡಿ, ಇಲ್ಲ ಅಂದರೆ ಸುಮ್ಮನೆ ನಮ್ಗೆ ಇದೆಲ್ಲ ಬೇಡ ಅಂತ ನಿಮ್ಗೆ ಯಾರು ಕಷ್ಟ ಆಗಿದೆ ನೀವು ಮಾತ್ರ ಮಾಡ್ಕೊಳ್ಳಿ. ಈಗ ಸಾಂಬ್ರಾಣಿ ಹೊಗೆನ ನೀವು ಹೋಗಿ ಅಲ್ಲಿ ಹಾಕ್ತಾ ಇರಬೇಕು.
ನೀವು ಏಳು ದಿನ ಆ ಮರದ ಹತ್ರ ಹೋಗಿ ನೀವು ಏಳು ದಿನವೂ ಕೂಡ ಅಲ್ಲಿ ನೀವು ಸಾಂಬ್ರಾಣಿನ ಮಂತ್ರ ಜಪಿಸುತ್ತಾ ಸಾಂಬ್ರಾಣಿ ಹೊಗೆ ಹಾಕ್ತಾ ಇರಬೇಕು. ಇದರಿಂದ ಶತ್ರುವು ಹೇಳ್ದೆ ಕೇಳದೆ ಊರು ಬಿಟ್ಟು ಹೋಗ್ಬಿಡ್ತಾನೆ. ಮತ್ತು ನಿಮಗೆ ಯಾರಿಗೋ ಪಿಚಾಚಿ, ಭೂತ, ಪ್ರೇತ, ಬ್ರಹ್ಮರಾಕ್ಷಸ, ಕಾಮಿನಿ, ಡಾಕಿನಿ, ಮೋಹಿನಿ ಇಂಥವರೆಲ್ಲ ಯಾರ ಹಿಡ್ಕೊಂಡಿರ್ತಾವಲ್ಲ ಅಂಥವ್ರಿಗೇನು ಕೂಡ ಪಿಚಾಚಿಗಳು ಕೂಡ ಮೈ ಬಿಟ್ಟು ಓಡೋಗ್ತವೆ. ಪಿಚಾಚಿಗಳು ಕೂಡ ಬೈ ಬಿಡುವುದು. ಮತ್ತು ಶತ್ರು ಕೂಡ ಮನೆ ಬಿಟ್ಟು ಬಿಟ್ಟು ಮತ್ತು ಅವರು ಕೂಡ ಬಿಟ್ಟು ಮನೆ ಬಿಟ್ಟು ಹೋಗ್ತಾರೆ. ನಿಮಗೆ ಶತ್ರು ನಿಮ್ಮ ಮನೆ ಬಿ ಅವರು ಶತ್ರುಗಳು ಮನೆ ಬಿಟ್ಟಿರೋದು ನಿಮಗೆ ಗ್ಯಾರಂಟಿ ಆಗಿದ್ದರೆ ನೀವೇನು ಮಾಡಬೇಕು? ನಿಮ್ಮ ಶತ್ರು ನಿಮಗೆ ನಾನಾ ವಿಧದಲ್ಲಿ ನಿಮಗೆ ಭೂತ, ಪ್ರೇತ, ಪಿಶಾಚಿನೂ ಕೂಡ ಯಾರ ದೇಹದಲ್ಲಿರುತ್ತೋ ಅವ್ರು ಮಾಡಿದರೆ ಅವ್ರಿಗೂ ಕೂಡ ಅವ್ರ ದೇಹದಿಂದ ದೂರ ಆಗುತ್ತೆ. ಮತ್ತು ನಿಮ್ಮ ಶತ್ರುಗಳು ನಿಮಗೆ ನಾನಾ ವಿಧದಲ್ಲಿ ತೊಂದರೆ ಕೊಡ್ತಾಯಿದ್ರೆ ನೀವು ಅವ್ರಿಗೆ ಇದೇ ರೀತಿಯಾಗಿ ಮಾಡಿದರೆ ಅವ್ರಿಗೆ ಅವರು ಊರು ಬಿಟ್ಟು ಹೋಗಿದ್ದಾರೆ ಅನ್ನೋ ನಿಜ ಆದರೆ ನೀವೇನು ಮಾಡಬೇಕು? ಅವ್ರನ್ನ ನೀವೊಬ್ಬ ಪ ನೀವು ಅದು ನಿಮ್ಮ ನಿಜ ಅನ್ನೋದು ಗೊತ್ತಾದರೆ ನೀವು ಮನೆಯಲ್ಲಿ ಆಂಜನೇಯ ಪೂಜೆ ಮಾಡಿಸ್ಬೇಕು. ಆಂಜನೇಯನ ಪೂಜೆ ಮಾಡಿ ನೀವು ಒಂದು ಅನ್ನದಾನ ಮಾಡಿದರೆ ಎನ್ ನಿಮಗೆ ಎಂದಿಗೂ ಶತ್ರುಗಳು ಮತ್ತೆ ಬರಲಾರರು. ಯಾವತ್ತೂ ನಿಮ್ಮ ಹತ್ರ ಬರೋದಿಲ್ಲ ಶತ್ರುಗಳು. ನೀವು ಆಂಜನೇಯನ ಪೂಜೆ ಮಾಡಿ ಮನೆಯಲ್ಲಿ ಒಂದು ಹೋಮನೋ ಪೂಜೆ ಮಾಡಿ, ಮತ್ತು ಅನ್ನದಾನ ಅಂದರೆ ಒಂದು ಹೋಮ ಮಾಡಬೇಕು. ಆಂಜನೇಯಂದು ಹೋಮ ಮಾಡಿ ಒಂದು ಚಿಕ್ಕದಾಗಿ ಒಂದು ಅನ್ನದಾನ ಮಾಡಿಸಿದ್ರೆ ನಿಮ್ಮ ಹತ್ರ ಎಂದಿಗೂ ಶತ್ರುಗಳು ನಿಮ್ಮ ಮತ್ತೆ ಬರೋದಿಲ್ಲ. ಮತ್ತು ಇದೇ ಯಂತ್ರವನ್ನು ನೀವು ಈ ಯಂತ್ರ ಇವಾಗ ಬರೆದಿದ್ದೀವಲ್ಲ, ಆ ಇದೇ ಯಂತ್ರನ ಯಂತ್ರವನ್ನು ಏಳು ದಿನಗಳ ಕಾಲ ನೀವು ಸುಟ್ಟು ಆ ಬೂದಿ ನೀವು ಸುಟ್ಟಿರ್ತೀರಲ್ವ, ಸುಟ್ಟು ಬೂದಿನೂ ಬುರುಡೆ ಸಮೇತವಾಗಿ ನೀವು ಸುಟ್ಟಿರೋ ಬೂ ಬೂದಿನ ಬುರುಡೆ ಸಮೇತವಾಗಿ ಒಂದು ಜಾಗದಲ್ಲಿ ಅದನ್ನು ನೀವು ತಗೋಬೇಕು. ಪೊಟ್ರೆನಲ್ಲಿ ಇಕ್ತಿರ್ತಾರೆ, ಪೊಟ್ರೆನಲ್ಲಿ ಇಕ್ಕಿರ್ತಾರಲ್ಲ ಆ ಬೂದಿ, ಸುಟ್ಟ ಬೂದಿ ಅವೆಲ್ಲ ತಗೊಂಡು ನೀವು ಅದನ್ನು ಏಳು ದಿನ ಕಾಲ ಸುಟ್ಟು ಬೂ ಸುಟ್ಟ ಸುಟ್ಟಿರೋಂಥ ಬೂದಿನೂ ಕೂಡ ಸಮೇತವಾಗಿ ಒಂದು ಜಾಗದಲ್ಲಿ ಅದನ್ನು ಬೂದಿ ಅದು ತಲೆ ಅಂದರೆ ಬುರುಡೆ ಬುರುಡೆನೂ ತಗೊಂಡೋಗಿ ಎಲ್ಲನ ಒಂದು ಜಾಗದಲ್ಲಿ ಹೂತಿಟ್ಟು ಬಿಡಬೇಕು. ಹೂತಿಟ್ಟು ಅದ್ರ ಮೇಲೆ ನೀವು ಪ್ರತಿದಿನವೂ ಕೂಡ ಮಂತ್ರಿಸಿದ ಸಾಂಬ್ರಾಣಿಯಿಂದ ಹೊಗೆ ಹಾಕಬೇಕು. ನೀವು ಮಂತ್ರಿಸಿದ ಸಾಂಬ್ರಾಣಿಯಿಂದ ಹೊಗೆ ಹಾಕ್ತಾ ಇರಬೇಕು.
ಹಾಕ್ತಾ ಇರಬೇಕು. ಉತ್ತರಾಣಿ ಕಡ್ಡಿಯ ಉತ್ತರಾಣಿಯ ಕಡ್ಡಿಯ ಬೆಂಕಿ ಇದ್ದರೆ ಉತ್ತಮ, ನಿಮಗೆ ಅದು ಇನ್ನೂ ಒಳ್ಳೆಯದು. ಉತ್ತರಾಣ ಉತ್ತರಾಣಿ ಕಡ್ಡಿಯಿಂದ ನೀವು ಬೆಂಕಿ ಹಾಕಿದ್ರೆ ಇನ್ನೂ ಒಳ್ಳೆಯದದು. ಪ್ರತಿದಿನವೂ ನೀವು ಹೀಗೆ ಮಾಡಿದರೆ ಶತ್ರುವು ದರಿದ್ರ, ದುಃಖ ಮತ್ತು ರೋಗ ಪೀಡಿತನಾಗಿ ಕಷ್ಟ ಪಡು ಪಡ್ತಾ ಇರ್ತಾನೆ. ಅವನು ಸದಾ ಅವನಿಗೆ ಏಳ್ಗೆ ಇಲ್ದಂಗೆ ಆಗೋಗ್ತಾನೆ. ನಿಮ್ಮನ್ನೇ ಎಷ್ಟು ಚಿತ್ರಹಿಂಸೆ ಪಡಿಸಿದಾನೋ ಆ ರೀತಿಯಾಗಿ ಪಡಿಸ್ತಾರೆ. ಆದರೆ ಇಂತಹ ಕಷ್ಟಗಳೆಲ್ಲ ಕೊಡಬೇಡಿ. ಯಾಕೆ ಅಂದರೆ ಏನಾಗುತ್ತೆ ಅಂದರೆ ನಿಮಗೆ ನೀವು ಅವರು ಕೊಡ್ತೀರಾ, ಅವ್ರು ನೀವು ಕೊಡ್ತೀರಾ, ಆದರೆ ಏಟಿಗೆ ಎದುರೇಟು ಬೇಡ. ಏನಂದರೆ ಇಂಥವೆಲ್ಲ ಇದ್ದಾವೆ, ಇಂಥ ತೊಂದರೆಗಳೆಲ್ಲ ಮಾಡ್ತಾರೆ. ನಿಮಗೆ ಭಯಂಕರವಾಗಿದ್ದರೆ ತೊಂದರೆ ಮಾಡಿದರೆ ಇದನ್ನು ಮಾಡ್ಕೊಳ್ಳಿ ವಿನ ಸುಮ್ಮ ಸುಮ್ಮನೆ ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದನ್ನು ಮಾಡಿದವರು ಆ ಪಾಪಗಳನ್ನ ಅವರೇ ತಿಂದು ಅನುಭವಿಸ್ತಾರೆ. ಅದರಿಂದ ನೀವು ಇದನ್ನು ನೋಡಿಕೊಂಡು ಎಚ್ಚೆತ್ಕೊಂಡು ಮಾಡ್ಕೊಳ್ಳಿ. ನಿಮ್ಮ ಕಷ್ಟ ನೀವು ಪರಿಹಾರ ಮಾಡ್ಕೊಳ್ಳಿ. ಶತ್ರುಗಳು ಇಂಥವೆಲ್ಲ ಮಾಡ್ತಾರೆ, ಮಾಡಿ ಇಂಥದ್ದೆಲ್ಲ ನ ಪಾಪ ಏನು ಅರಿದವ್ರಿಗೆ ಈ ಕಷ್ಟನ ಕೊಟ್ಟು ನಾನಾ ವಿಧದಲ್ಲಿ ತೊಂದರೆಗಳು ಕೊಡ್ತಾ ಇದ್ದಾರೆ. ಅದರಿಂದ ನಿಮ್ಗೆ ಇವೆಲ್ಲ ನಾನು ತಿಳಿಸ್ತಾ ಇದ್ದೀನಿ. ಈ ಥರ ಗೊಂಬೆ ಬರಿಬೇಕು. ಗೊಂಬೆ ಬರೆದು ಅದನ್ನು ಏಳು ದಿನವೂ ಸುಡ್ತಾ ಇರಬೇಕು. ಗೊಂಬೆ ಮೇಲೆ ಆ ಹೆಸರನ್ನ ಬರಿಬೇಕು, ಶತ್ರುನಾಶ ಅಂತೇಳಿ ಅವ್ರನ್ನ ಹೆಸರು ಬರೆದು ನಾ ಮಾಡ್ತಾ ಇರಬೇಕು. ಅದು ನಿಮಗೆ ತುಂಬ ಅದು ಕಷ್ಟ ಕೊಡೋಕ್ಕೆ ಹೋಗಬೇಡಿ, ಸ್ವಲ್ಪ ನೋಡ್ಕೊಂಡು ಮಾಡಿ. ನಿಮ್ಮ ಕಷ್ಟ ಕೊಟ್ಟಿದ್ದರೆ ಮಾತ್ರ ಮಾಡಿ. ಸುಮ್ಮ ಸುಮ್ಮನೆ ಸೇಡಿಗೆ, ದುಡ್ಡಿಗೆ ಇದಕ್ಕೆಲ್ಲ ಮಾಡೋಕ್ಕೆ ಹೋಗಬೇಡಿ. ಮಾಡಿದ್ರೆ ನಿಮಗೆ ಕಟ್ಟಿಟ್ಟ ಬುತ್ತಿ ಇದು ಅಂದ್ಕೊಳ್ಳಿ, ಇದು ನಿಜ. ಇವೆಲ್ಲ ಹಿಂಗೆ ನಡೀತವೆ, ನಿಮಗೆ ನೋಡ್ಕೊಂಡು ಮಾಡಿ. ಇಷ್ಟು ನಿಮ್ಮ ಕಷ್ಟ ಪರಿಹಾರ ಮಾಡ್ಕೊಳ್ಳಿ ಅಂತ ಮಾತ್ರ ಹೇಳ್ತಿದ್ದೀನಿ, ಮಾಡಿ ಅಂತ ಹೇಳ್ತಿಲ್ಲ. ಮಾಡಿದ್ರೆ ನೀವೇ ಅನುಭವಿಸ್ತೀರ ಅಷ್ಟೇ. ಇದು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಷ್ಟದಲ್ಲಿರೋರನ್ನ ನೀವು ಪರಿಹಾರ ಮಾಡಿ ಅಷ್ಟೇ.